ಶಿವಮೊಗ್ಗದಿಂದ ಚೆನ್ನೈ ಎಕ್ಸ್ಪ್ರೆಸ್ ಮಧ್ಯ ನೂತನ ರೈಲು ಸಂಚಾರಕ್ಕೆ ಸಂಸದರಾದ ಬಿವೈ ರಾಘವೇಂದ್ರ ಹಾಗೂ ಜೆಡಿಎಸ್ ಶಾಸಕರಾದ ಶಾರದಾ ಪುರಿಯ ನಾಯಕ್ ಹಾಗೂ ವಿಧಾನ ಪರಿಷತ್ ಅರುಣ್ ಕುಮಾರ್ ಶಾಸಕರು ಹಾಗೂ ಮಂಗೋಟೆ ರುದ್ರೇಶ್ ಬಿಜೆಪಿ ಮುಖಂಡರು ಹಸಿರು ನಿಶಾನೆ ನೀಡಿ ಚಾಲನೆ ನೀಡಿದರು. ವರದಿಗಾರ Ravi Nayak, S H R D News, Shivamogga.
ನಮ್ಮ ಶಿವಮೊಗ್ಗವನ್ನ ಎಲ್ಲ ರೀತಿಯಂತ ಒಂದು ಕನೆಕ್ಟಿವಿಟಿ, ರೈಲ್ವೆ ಇರ್ಬೋದು, ಏರ್ವೇಸ್ ಇರ್ಬೋದು, ರೋಡ್ ನೆಟ್ವರ್ಕ್ಸ್ ಇರ್ಬೋದು, ಇದ್ರ ಮುಖಾಂತರ ನಮ್ಮ ಗ್ಲೋಬಲ್ ಇನೋವೇಷನ್ಗೆ ನಮ್ಮ ಶಿವಮೊಗ್ಗವನ್ನ ತಯಾರು ಮಾಡಬೇಕು. ಯುವ ಶಕ್ತಿಗೆ ಬೇಕಾದಂತ ದೇವರು ಎಲ್ಲದೂ ಕೂಡ ಕೊಟ್ಟಿದ್ದಾನೆ. ಅದಕ್ಕೆ ಬೇಕಾದಂತ ಸರ್ಕಾರದಿಂದ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಕೊಟ್ರೆ ತಂತಾನಾಗೆ ಅವರು ಕೂಡ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಶಿವಮೊಗ್ಗಕ್ಕೆ ದೇವರು ಕೊಟ್ಟಂತ ಪರಿಸರ ಇದೆ. ಇಲ್ಲಿ ಬಂದು ಪ್ರವಾಸಿಗರು ಒಂದು ವಾರ ಇದ್ರೆ ನೋಡ್ಲಿಕ್ಕೆ ಬೇಕಾದಂತ ಈ ಪರಿಸರಕ್ಕೆ ಪೂರಕವಾದಂತ ಪ್ರವಾಸೋದ್ಯಮ ಅಭಿವೃದ್ಧಿ ಆಗ್ಬೇಕು. ಮಧ್ಯ ಕರ್ನಾಟಕದ ಏರ್ಪೋರ್ಟ್ ಇದೆ ಇಲ್ಲಿ. ಮಧ್ಯ ಕರ್ನಾಟಕದ ಅಕ್ಕಪಕ್ಕದ ಮೂರ್ನಾಲ್ಕು ಜಿಲ್ಲೆಗಳಿಂದ ಇಲ್ಲಿಗೆ ಬರ್ತಾರೆ. ನಂಬರ್ ಆಫ್ ಫ್ಲೈಟ್ಸ್ ಇಲ್ಲಿಂದ ಆಪರೇಷನ್ ಆಗಬೇಕು. ಈ ರೀತಿ ಬರುವಂತ ದಿನದಲ್ಲಿ ಇನ್ನು ಐದು ವರ್ಷದಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಪಿನ್ ಟು ಪ್ಲೈನ್ ಎಲ್ಲದೂ ಕೂಡ infrastructure related hundred percent development ಆಗಬೇಕು. ಆ ರೀತಿ ಗುರಿಯನ್ನ ಇಟ್ಕೊಂಡು ಇವತ್ತು ಹಂತ ಹಂತವಾಗಿ ಕೆಲಸವನ್ನ ಮಾಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಅದರ ಪ್ರತಿಫಲನೆ ಇವತ್ತು ನಿಮ್ ರಾಘಣ್ಣ ಎಂ ಪಿ ಆಗಿ ಇಪ್ಪತ್ತೈದು ದಿನದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಪ್ರಮಾಣ ವಚನ ತೆಗೆದುಕೊಳ್ಬೇಕಾದಾಗ ಬೇರೆ ಬೇರೆ ದೇವರ ಹೆಸರು ಪ್ರಮಾಣ ವಚನ ತೆಗೆದುಕೊಳ್ತಾ ಇದ್ರು. ನನಗೆ ಅದೇನೋ ದೇವರು ಅಲ್ಲಿ ಕೂತ ಮೂರು ಮೂರುವರೆಗೆ ಅನಿಸ್ತು. ನನಗೆ ದೇವರು ಅಂತ ಶಿವಮೊಗ್ಗ ಕ್ಷೇತ್ರದ ಮತದಾರರ ಬಂಧುಗಳು ಅವ್ರ ಹೆಸರಲ್ಲೇ ನಾನು ಪ್ರಮಾಣ ವಚನ ತೆಗೆದುಕೊಂಡ್ರೆ ದೇವರು ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ ಅಂತೇಳಿ ನಾನು ಓದ್ ತೆಗೆದುಕೊಳ್ಬೇಕಾದ್ರೆ ಕ್ಷೇತ್ರದ ಮತದಾರ ಬಂಧುಗಳ ಹೆಸರಲ್ಲಿ ತೆಗೆದುಕೊಳ್ತೀನಿ. ಕ್ಷೇತ್ರದ ಜನರ ಹೆಸರಲ್ಲಿ, ಮತದಾರರಲ್ಲ, ಜನರ ಹೆಸರಲ್ಲಿ ನಾನು ಓತನ್ನ ತೆಗೆದುಕೊಂಡೆ. ಅಂದ್ರೆ ಈ ರೀತಿ.